ನೀವು ಯಾರಿಗಾದ್ರೂ ಕಳಿಸ್ತೀರಾ? ಯಾವ್ದಾದ್ರು ಕಳಿಸ್ತೀರಾ?
ಏನೋ ಫೋನ್ ಮಾಡಿ.
ಫೋನ್ ಮಾಡ್ತಾ ಇದ್ದೀನಿ, ತೆಗಿತಾ ಇಲ್ಲ. ನಾಲ್ಕು ಸಲ ಮಾಡಿ.
ಪದಾಧಿಕಾರಿ ಪೋಸ್ಟ್ಗಳು ಸುಮಾರು ಖಾಲಿ ಐತೆ, ಮಹಿಳಾ ಘಟಕಗಳು ಖಾಲಿ ಐತೆ. ಇಲ್ಲಿ ನೀವು ಸೋಷಲ್ ವರ್ಕ್ ಮಾಡ್ಬೋದು, ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಬಡವರಿಗೆ ಒಂದು ಸೇವೆ ಮಾಡ್ಬೋದು. ಇವಾಗ ಯಾರೋ ನಿಮ್ಮ ರೋಡಲ್ಲಿ ಒಬ್ಬ ತರಕಾರಿ ಮಡಗಿರ್ತಾರೆ, ಅವ್ರು ತುಂಬ ನಿಮ್ಗೆ ಪರಿಚಯ ಇರ್ತಾರೆ, ಅವ್ರು ಲೋನ್ ವ್ಯವಸ್ಥೆ ಇರಲ್ಲ. ನೀವು ಒಬ್ರು ಪೋಸ್ಟಿಂಗ್ ತಗೊಂಡಾಗ ನಿಮ್ಗೆ I D card ಕೊಡ್ತೀವಿ ನಾವು. ಮುನ್ಸಿಪಾಲಲ್ಲಿ ಹೋಗಿ ಈ ಥರ ನಾನು ಉಪಾಧ್ಯಕ್ಷ, ನಾನು ನಗರಾಧ್ಯಕ್ಷ ಅಂತ ತೋರಿಸಿದಾಗ ನಿಮ್ಗೊಂದು ಅಲ್ಲಿ ಒಳ್ಳೆ ವ್ಯಾಲ್ಯೂ ಇರ್ತದೆ. ಅವ್ರಿಗೊಂದು ಪೋಸ್ಟಿಂಗ್ ನೀವು ತಗೊಳ್ಳಿ. ಉಪಾಧ್ಯಕ್ಷ ಖಾಲಿ ಐತೆ, ನಗರಾಧ್ಯಕ್ಷ ಖಾಲಿ ಐತೆ, ಸುಮಾರು ಪೋಸ್ಟ್ಗಳು ಖಾಲಿ ಅವೆ. ನೀವು ಯಾರನ್ನ ನಾನು ಮಾಡಬೇಕು, ನಾನು ಜನಗಳಿಗೆ ಒಂದು ಸೇವೆ ಮಾಡಬೇಕು ಅನ್ನೋದಿದ್ರೆ ಬನ್ನಿ. ನಮ್ಮಲ್ಲಿ ಯಾಕೆ ಕಾಸಿಲ್ಲ, ಬಂದವರಿಗೆ ದುಡ್ಡು ಕೊಡಿ, ಕಾಸು ಕೊಡಿ, ನಾವು ಅದೆಲ್ಲ ಯಾರ ನಾವು ಕೇಳೋದಿಲ್ಲ. ಬನ್ನಿ, ನಮ್ಮ ಸಂಘಟನೆ ಜೋಡಿಸ್ಕೊಳ್ಳಿ. ಆಫೀಸಲ್ಲಿ ರಮ್ಯ ಮೇಡಮ್ ಅವ್ರ ಹತ್ರ ಇರ್ತಾರೆ ವರ್ಕರು. ಅವ್ರು ಬೆಳಗ್ಗೆ ಹತ್ತರಿಂದ ಸಂಜೆ ಆರರವರೆಗೂ ಇಲ್ಲಿ ಇರ್ತಾರೆ. ಅವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ ಪೋಸ್ಟಿಂಗ್ ರೆಡಿ ಮಾಡ್ಕೊಳ್ಳಿ, ನಾನು ಸೈನ್ ಹಾಕ್ಕೊಡ್ತೀನಿ, ಪೋಸ್ಟಿಂಗ್ ತಗೊಳ್ಳಿ. ನಮ್ಮ ರೇಣುಕನವ್ರು ಬರ್ತಾರೆ, ನಿಮಗೆ ಇಂಥ ಪೋಸ್ಟಿಂಗ್ ಅಂತ ಹಾಕ್ತಾರೆ. ನಿಮ್ಗೂ ಊರಲ್ಲಿ ಹೋದಾಗ ಏನಪ್ಪ ನಮ್ಮ ಹುಡುಗಿಗಳು ಏನಪ್ಪ ಉಪಾಧ್ಯಕ್ಷರಾಗೋರೆ ಅಂತ ನಿಮಗೂ ಒಂದು ಇದಿರ್ತದೆ. ಸಂಘ ಇದು ನೋಡಿ, ನಮ್ಗೆ ಸಿಂಪಲಾಗಿ ಹೇಳ್ತೀನಿ, ಬೆಳಗಾಮು, ಬಳ್ಳಾರಿ, ಉತ್ತರ ಕರ್ನಾಟಕ, ಮೈಸೂರು, ದಾವಣಗೆರೆ ಅಲ್ಲೆಲ್ಲ ಇದೆ ಸೇಮ್ ಆಫೀಸ್. ಒಟ್ಟು ಹದಿನೆಂಟು ಕಡೆ ರಾಜ್ಯದಲ್ಲಿ ನನ್ನ ಆಫೀಸ್ ಐತೆ. ಇವಾಗ ಮೊನ್ನೆ ರೀಸೆಂಟಾಗಿ ಬೆಳಗಾವಿ ನೋಡ್ಕೊಂಡು ಹೋದೆ ಆಫೀಸ, ಇದಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದೆ, ಮಂತ್ರಾಲಯಕ್ಕೆ. ನಮ್ಮ ಆಫೀಸನ್ನ ನೋಡ್ಕೊಂಡೇ ಹೋದೆ, ನಂದು ಬ್ಯಾನರ್ ಹಾಕೋರು ಅಲ್ಲಿ ನನ್ನ ಆಫೀಸ್ ಮುಂದೆ. ಆ ಥರ ಬನ್ನಿ, ನೀವು ಸಂಘದ ಜೊತೆ ಜೋಡಿಸ್ಕೊಳ್ಳಿ. ಅಯ್ಯೋ ನಾವು ಈ ಸಂಘಕ್ಕೆ ಬಂದರೆ ಎಲ್ಲಿ ದುಡ್ಡು ಇಸ್ಕೊಂಡ್ಬಿಡ್ತಾರೋ ಏನು ಇಸ್ಕೊಂಡ್, ನಾವು ಯಾರ ನಾವು ಕಾಸು ಕೇಳೋದಿಲ್ಲ. ಸರ್ಕಾರಕ್ಕೆ ಫೈಟ್ ಮಾಡೋಣ, ಗೌರ್ಮೆಂಟಿಗೆ ಹೋಗೋಣ, ಬಡವರಿಗೆ ಏನು ಬರ್ತದೆ ಅದನ್ನು ನಿಮ್ಮ ಮುಖಾಂತರನೇ ಕೊಡ್ಸೋಣ. ಇವಾಗ ನಿಮ್ಮ ರೋಡಲ್ಲಿ ತರಕಾರಿ ಮಾಡ್ತಿರ್ತಾರೆ, ಅವ್ರಿಗೊಂದು ಐವತ್ತು ಸಾವಿರ ಮೂವತ್ತು ಸಾವಿರ ಲೋನ್ ಮಾಡಿಸ್ಕೊಟ್ಟಾಗ ನಿಮ್ಮನ್ನು ನೆನ್ಸ್ಕೊಂತಾರೆ. ಆ ಥರ ಬನ್ನಿ, ನಮ್ಮ ಸಂಘದಲ್ಲಿ ಸುಮಾರು ಪೋಸ್ಟಿಂಗ್ ಖಾಲಿ ಅವೆ, ಗಂಡಸ್ರದ್ದು ಖಾಲಿ ಐತೆ, ಲೇಡೀಸ್ದು ಖಾಲಿ ಅವೆ, ನೀವು ಪೋಸ್ಟಿಂಗ್ ತಗೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ವೆಂಡ್ ವೆಂಡರ್ಸ್ ಝೋನ್ಗೆ, ವೆಂಡರ್ಸ್ ಝೋನ್ ಅವರಲ್ಲಿ ವೆಂಡರ್ಸ್ ಯಾರು ಅವ್ರ ಅಂಗವಿಕಲರು ವೆಂಡರ್ಸ್ ಝೋನಲ್ಲಿ ಅಲ್ಲಿ ಫುಡ್ ಡಿಸ್ಟ್ರಿಕ್ಟಲ್ಲಿ
ಹಾಂ, ಹೌದಾ? ಹೌದು. ಆಮೇಲೆ ಇಲ್ಲಿ ಒಂದು ನಾವು ಸ್ಪಾಟ್ ನೋಡ್ಕೊಂಡ್ ಬಂದಿದ್ದೀವಿ ರೇಣುಕಣ್ಣವ್ರೆ. ನಾವು ಮುನ್ಸಿಪಾಲ್ ಒಂದು ದೊಡ್ಡದಾಗಿ ಧರಣಿ ಮಾಡೋಣ ಅಂತ ಇದ್ವಿ. ರೈಲ್ವೆ ಸ್ಟೇಷನ್ ಪಕ್ಕ ಇದು ಬ್ರಿಡ್ಜ್ ಡೌನಲ್ಲಿ ಫುಲ್ ಜಾಗ ಖಾಲಿ ಐತೆ. ಅಲ್ಲಿ ಒಂದು ಜೂನ್ ಮಾಡಿಕೊಡಿ ಅಲ್ಲಿರೋರಿಗೆ, ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಅದೊಂದು ಸರ್ಕಲ್ ಮಾಡಿ ಅಂತ ಅದೊಂದು ಎಮ್ ಎಲ್ ಎ ಅವರಿಗೆ.
ಅಲ್ಲಿ ಒಂದಿಬ್ಬರು ಮೂವರು ಜನ ಅಂಗವಿಕಲರಿಗೆ ಕೊಡಿಸ್ಬೇಕು.
ಹೌದು ಹೌದಣ್ಣ, ಹೌದಣ್ಣ.
ಅವ್ರಿಗೂ ಒಂದು ಒಂದು ಅನುಕೂಲ ಆಗುತ್ತೆ.
ಆ ಥರ ಎಲ್ಲ ಮಾಡಿದಾಗ ಒಂದು ಒಂದು ಇದಿರ್ತದೆ ರೇಣುಕಣ್ಣ.
ಬರೀ ಎಲ್ಲ ಚೆನ್ನಾಗಿರೋರಿಗೆ ಕೊಟ್ಬಿಟ್ರೆ ಏನು ಬಂತು?
ನೀವು ಹೇಳೋದು ಅದು ಒಂದು ಒಳ್ಳೆ ಮಾತನ್ನೇ.
ಹ್ಞೂ
ಯಾಕಂದ್ರೆ ಇವತ್ತು ನಮ್ಮ ಕೈ ಕಾಲ ಐತೆ, ನಾವೆಲ್ಲ ದುಡ್ಕೊಂತೀವಿ. ಎಷ್ಟೋ ಜನ ಅಂಗವಿಕಲರವ್ರೆ, ಬಡವರವ್ರೆ, ವಯಸ್ಸಾದವ್ರವ್ರೆ.
ದುಡ್ಡು ಅವರು ಪಾಪ ಅವ್ರು ಏನು ಮಾಡಬೇಕು? ವೆಂಡರ್ಸ್ ಝೋನ್ ಎಲ್ಲ ನೋಡಿ, ಒಬ್ಬೊಬ್ಬರು ಮೂರು ಮೂರು ಅಂಗಡಿ ಇದೆ, ಯಾರು ಕೇಳೋರು ಯಾರು?
ಹೌದು, ಅದನ್ನ ಅದನ್ನ ನಾವು ಕೀಳಿಸ್ಬೇಕು. ಅದು ಬೇರೆ ಬಾಡಿಗೆ ಬೇರೆ ಕೊಟ್ಟವ್ರೆ,
ಹ್ಞೂ.
ಆಮೇಲೆ ಈ ಅಂಗಡಿಗಳು ಕೊಟ್ಟಾರಲ್ಲ ಅಣ್ಣ ಮುನ್ಸಿಪಲ್ನಿಂದ, ನೀವು ಹೇಳ್ದಂಗೆ ಒಬ್ಬೊಬ್ಬರೇ.
ಅದನ್ನ ನಮ್ಮ ಹತ್ರ.
ಪಂಚಾಯತಿ ಅಧ್ಯಕ್ಷರಾಗಿ ಒಂದು ಅವಧಿಗೆ ಕಾರ್ಯನಿರ್ವಹಿಸಿರ್ತಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ನಮ್ಮ ಸಂಘಕ್ಕೆ ಆಕ್ಚುಲಿ ಇವತ್ತು ಸ್ಫೂರ್ತಿ ಡೆವಲಪರ್ಸ್ನ ಚಿದಾನಂದ್ ಅವರು ಆಗಮಿಸಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ನಾವು ಬೇಗ ಮಾಡಿದ್ರೆ ಬರ್ತಾ ಇದ್ರು, ಆದರೆ ಅವರೆಲ್ಲ ಬೇರೆ ಹೋಗೋ ಒಂದು ಕಾರ್ಯನಿಮಿತ್ತ ಹೊರ ಹೊರಗಡೆ ಹೋಗಿದ್ದಾರೆ. ಅದೇ ರೀತಿ ನಮ್ಮ ತುಮಕೂರು ನಗರದ ಜನಪ್ರಿಯ ಶಾಸಕರಾದಂಥ ಜಿ ಬಿ ಜ್ಯೋತಿ ಗಣೇಶ್ ಅವರನ್ನು ಕೂಡ ಆಹ್ವಾನ ಮಾಡಿದ್ವಿ. ಅವರು ಕೂಡ ಬ್ಯುಸಿಯಾಗಿರೋದ್ರಿಂದ ನೀವು ನಿಮ್ಮ ಕಾರ್ಯ ಮಾಡ್ಕೊಳ್ಳಿ, ಸಾಧ್ಯವಾದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಸಂಘದ ಬಗ್ಗೆ ಮಾತಾಡ್ತಾ ಇದ್ದೆ. ಏನಪ್ಪ ನಮ್ಮ ಸಂಘದ ಬಗ್ಗೆ ಅಂದರೆ, ನಮ್ಮ ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ನಾವು ಶ್ರಮಜೀವಿಗಳನ್ನು ಗುರುತಿಸಿ, ಅಂದರೆ ಬೀದಿ ಬದಿನಲ್ಲಿ ವ್ಯಾಪಾರ ಮಾಡೋಂಥವ್ರನ್ನ ಗುರುತಿಸಿ ಅವ್ರಿಗೆ ನಮ್ಮ ಸಂಘದಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಿಕೊಂಡು ಅವ್ರಿಗೆ ಮೆಂಬರ್ಶಿಪ್ಪನ್ನು ಕೊಡ್ತೀವಿ. ಅವರು ನಮ್ಮ ಸಂಘದಲ್ಲಿ ಸದಸ್ಯರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಈ ರೀತಿ ಐಡೆಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡ್ತೀವಿ. ಅವರು ಬೀದಿ ಬದಿನಲ್ಲಿ ವ್ಯಾಪಾರ ಮಾಡೋ ಅಂಥವ್ರು ಈ ಥರ ಒಂದು ಐಡೆಂಟಿ ಕಾರ್ಡ್ಗಳನ್ನು ವ್ಯಾಪಾರ ಮಾಡ್ಕೊಂಡಿದ್ರೆ ಅವ್ರಿಗೆ ಸಿಗಬೇಕಾದಂಥ ಒಂದು ಭದ್ರತೆ ಮತ್ತು ರಕ್ಷಣೆ, ಆ ಥರದ್ದು ರಕ್ಷಣೆ ಮತ್ತು ಭದ್ರತೆಯನ್ನು ನಮ್ಮ ಸಂಘದ ಪದಾಧಿಕಾರಿಗಳ ಮೂಲಕ ಒದಗಿಸ್ಕೊಡುವಂಥ ಕಾರ್ಯವನ್ನು ನಾವೀಗ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಅದೇ ರೀತಿ ತುಮಕೂರು ಮಹಾನಗರ ಪಾಲಿಕೆಯಿಂದ ಇರ್ಬೋದು, ಬೇರೆ ಬೇರೆ ಸ್ಥಳೀಯ ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಅಂದರೆ ಬೇರೆ ಬೇರೆ ತಾಲೂಕುಗಳಲ್ಲಿ ಏನಿದೆ ಆ ಒಂದು ಸ್ಥಳೀಯ ಪ್ರಾಧಿಕಾರಗಳಿಂದಲೂ ಕೂಡ ಅವ್ರಿಗೆ
ಲೋನಿನ ವ್ಯವಸ್ಥೆ.
ಸಿಗಬಹುದಾದಂತಹ ಲೈಸೆನ್ಸ್ ಇರ್ಬೋದು, ಸಾಲ ಸೌಲಭ್ಯ ಇರ್ಬೋದು, ಮತ್ತು ಈಗ ಅಂಗವಿಕಲರು ಇರ್ತಾರೆ ಅವ್ರಿಗೆ ತ್ರಿಚಕ್ರ ವಾಹನಗಳಿರ್ಬೋದು, ವ್ಯಾಪಾರ ಮಾಡೋವಂಥವ್ರಿಗೆ ನಾಲ್ಕು ಚಕ್ರದ ವಾಹನಗಳಿರ್ಬೋದು, ಮತ್ತು ಅವ್ರಿಗೆ ಒಂದು ವೆಂಡರ್ ಝೋನ್ ಅಂತ ಕರಿತೀವಿ, ಅಂದರೆ ವ್ಯಾಪಾರಿ ವಲಯ ಅಂತ, ಆ ಥರದ್ದು ಸೌಲಭ್ಯಗಳನ್ನು ಕಲ್ಪಿಸ್ಕೊಡೋದಕ್ಕೆ ಸ್ಥಳೀಯ ಪ್ರಾಧಿಕಾರಗಳಿಗೆ ಒತ್ತಡವನ್ನು ಹೇರಿ ಆ ಮೂಲಕ ಅವ್ರಿಗೆ ಒಂದು ವ್ಯಾಪಾರಿ ವಲಯಗಳನ್ನು ನಿರ್ಮಾಣ ಮಾಡಿಕೊಟ್ಟು ಅವರು ಯಾವುದೇ ಅತಂತ್ರ ಪರಿಸ್ಥಿತಿಯಲ್ಲಿ ವ್ಯಾಪಾರವನ್ನು ಮಾಡ್ದಲೇ ನಿಶ್ಚಿಂತೆಯಿಂದ ಅವರು ವ್ಯಾಪಾರ ಮಾಡೋದಕ್ಕೆ ಒಂದು ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ನಮ್ಮ ಸಂಘ ಮಾಡಿಕೊಡುವಂಥ ವ್ಯವಸ್ಥೆ ಇದೆ ನಮ್ಮ ಸಂಘದಲ್ಲಿ.
ಸವಲತ್ತು.
ಆ ಕಾರಣಕ್ಕಾಗಿ ಇವತ್ತು ಏನು ಆಗಮಿಸಿದ್ರಿ, ತಮ್ಮಲ್ಲಿ ಯಾರಿಗಾದ್ರೂ ಕೂಡ ನಮ್ಮ ಸಂಘದ ಪದಾಧಿಕಾರಿಗಳಾಗಿ.
ಬಡವರ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಎಷ್ಟೋ ಜನ ಶ್ರೀಮಂತರು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಇಟ್ಕೊಂಡಿರೋರು ಇಂಥ ಉತ್ತಮವಾದಂಥ ಕೆಲಸಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಬಡವ್ರ ಕಡೆ ಕೀ ಒಂದು ಕಣ್ಣು ಬಿಟ್ಟು ನೋಡ್ತಾ ಇಲ್ಲ. ಅವರೆಲ್ಲ ಹೋಗಿ ಇ ಡಿಯರೋ ಇನ್ಕಮ್ ಟ್ಯಾಕ್ಸ್ನವರು ಹಿಡ್ಕೊಂಡಾಗ ಮಾತ್ರ ಈಚೆಗೆ ಬರ್ತಾರೆ. ಅವ್ರು ಸಂಪಾದನೆ ಮಾಡಿರುವಂಥ ದುಡ್ಡು ಆ ಇನ್ಕಮ್ ಟ್ಯಾಕ್ಸ್ನವರು ಇ ಡಿಯವರು ಹಿಡಿದಾಗ ಆವಾಗ ಈಚೆಗೆ ಗೊತ್ತಾಗ್ತದೆ.
ಹೊರಬೀಳ್ತಾನೆ.
ಆದ್ರೆ ಇಂಥ ಬಡವರು ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಮಾಡಲಿಲ್ಲ. ನಾನು ಯಾರನ್ನೂ ಉದ್ದೇಶ ಹೇಳ್ತಾ ಇಲ್ಲ, ಒಟ್ಟಾರೆ ಆ ಜನಗಳನ್ನ ಕುರಿತು ಮಾತಾಡುವಂಥದ್ದು ಅಂತ ನಾನು ನೋಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಬಡವರಿಗೋಸ್ಕರ ಮಾಡ್ತಾ ಇರ್ತಾರೆ. ಬಡವರಿಗೆ ಬಟ್ಟೆ ಕೊಡುವಂಥದ್ದು, ನಿರ್ಲಕ್ಷ್ಯ ಆಗಿರುವಂಥವ್ರಿಗೆ ಸಹಾಯ ಮಾಡುವಂಥದ್ದು, ವಯಸ್ಸಾದಂಥವ್ರಿಗೆ ಸಹಾಯ ಮಾಡುವಂಥದ್ದು, ಬಡವ್ರ ಮಕ್ಕಳಿಗೆ ಇಂಥ ಪುಸ್ತಕಗಳ ಪರಿಕರಗಳನ್ನ ಕೊಡುವಂಥದ್ದು, ಈ ರೀತಿಯಾದಂಥ ಒಂದು ಸಮಾಜ ಸುಧಾರಣೆಯ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ಗೋಪಣ್ಣ ಅವರಿಗೆ ನಿಜವಾಗ್ಲೂ ನಾನು ಹೇಳ್ದೆ, ಏನು ಇಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದರು. ಅಲ್ಲಿಂದನೇ ನಾನು ಅಡ್ಡ ಬೀಳ್ತಾ ಇದ್ದೀನಿ ನಿಮಗೆ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ನಾನು ನಿಮಗೆ ಅಡ್ಬಿದ್ದು ನಿಮಗೆ ನಮಸ್ಕಾರಗಳನ್ನ ಹೇಳ್ತೀನಿ ಅಂತ. ಯಾಕೆಂದ್ರೆ ಇಂಥವ್ರು ಬಹಳ ಅಪರೂಪ ಅಂತ ಪುಣ್ಯದ ಕೆಲಸ ಮಾಡ್ತಾರೆ. ನಾನು ರಾಮನಗರಕ್ಕೆ ಇಷ್ಟೊತ್ತು ಕಾಲ ಹೆಚ್ಚು ಕಡಿಮೆ ಕುಣಿಗಲ್ ತಲುಪ್ತಿದ್ದೆ. ಹನ್ನೊಂದುವರೆ, ನಾನು ಹನ್ನೊಂದು ಗಂಟೆಗೆ ಹೊರಟೋನು ಅರ್ಧ ಗಂಟೆ ಕಾಯ್ದೆ ಈ ಕಾರ್ಯಕ್ರಮ ಮಾಡ್ಬಿಟ್ಟು ಹೋಗೋಣ ಅಂತ. ರಾಮನಗರದಲ್ಲಿ ಒಂದು ಕಾರ್ಯಕ್ರಮ ಇದೆ ನನಗೆ, ಅಲ್ಲಿ ಹೋಗ್ತಾ ಇದ್ದೀನಿ. ದಯಮಾಡಿ ನೀವೆಲ್ಲರೂ ಒಳ್ಳೆ ವಿದ್ಯಾ ಮಕ್ಕಳನ್ನ ತಂದೆ ತಾಯಿಗಳು ಹತ್ರ ಇಟ್ಕೋಬೇಕು, ಅವ್ರನ್ನೆಲ್ಲ ಮೊಬೈಲ್ ಕೊಟ್ಬಿಟ್ಟು ದೂರ ಇಡಬಾರ್ದು.
ಸರ್,
ತೀರಾ ಹೆಣ್ಣು ಮಕ್ಕಳಂತೂ ಬಹಳ ಹತ್ರ ಇಟ್ಕೊಂಡು ಅವ್ರ ದಿನ ಮಗಳೇ ಏನು ಓದ್ತಾ ಇದ್ದೆ, ಶಾಲೆಯಲ್ಲಿ ಏನು ಹೇಳ್ಕೊಟ್ರು, ನೀನು.
ನಾನು ಗೋಪಿ ಆಫೀಸಲ್ಲಿ ಇದ್ದೀನಿ ಎಸ್ ಎಲ್ ಸಿ ಮತ್ತು ಮಕ್ಕಳಿಗೆ ಅದು ಮಾಡ್ತೀನಿ.